ರಾಮನಗರ ತಾಲೂಕಿಗೆ ನಮ್ಮ BDCC ಬ್ಯಾಂಕಿನ ವ್ಯಾಪ್ತಿ ಏನು ಅಂದ್ರೆ ನಮ್ಮ ರಾಮನಗರ ತಾಲೂಕು. ನಮ್ಮ ಇಕ್ಬಾಲ್ ಸಾಹೇಬರು ಕೇಳ್ತಾ ಇದ್ರು, ಏನು ನಮ್ಗೆ ಕೊಡ್ತಾ ಇರೋದು ಬರೇ ಕಡಿಮೆ ಸಾಲ ಕೊಡ್ತಾ ಇದ್ರು, ನಮಗೆ ಬರೇ ನಮ್ಗೆ ಬರೋದು ಬರೋ ಕೈಲಾಂಚ ಅಂತ. ಗುರುಗಳೇ, ನಮ್ದು ನಿಮ್ಗೆ ಆಗ್ಲೇ ಆರೋಳಿ ಮರಳವಾಡಿ ಬ್ರಾಂಚ್ ನ ಕೊಟ್ಟಿದೀವಿ. ನೀವು ಆಗ್ಲೇ ನಿಮ್ಮ ಸೇರಿಸಿದ್ರೆ ಬಾಲಣ್ಣವ್ರಿಗಿಂತ ಜಾಸ್ತಿ ನಿಮ್ಗೆ ಕೊಟ್ಟಿದ್ದೀವಿ. ನೀವು ಆ ತರ ಏನಿಲ್ಲ, ನಮ್ಗೆ ಏನೇನು ನಿಮ್ಮಲ್ಲಿ ಬೇಡಿಕೆ ಬಂದಿತ್ತು ಅಷ್ಟೆಲ್ಲ ನಾವು ಕೊಟ್ಟಿದ್ದೀವಿ. ನಾವು ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ. ಈ ಒಂದು ನಮ್ಮ ವ್ಯಾಪ್ತಿ ರಾಮನಗರ ತಾಲೂಕಾಗಿರೋದ್ರಿಂದ ಇವತ್ತು ಬಾಲಣ್ಣವ್ರದ್ದು ಶಾನ್ಭೋಗ್ರಹಳ್ಳಿ ಮತ್ತು ಬಿಡದಿ ಬ್ರಾಂಚ್ಗಳು ಅವರ ವ್ಯಾಪ್ತಿಗೆ ಬರೋದ್ರಿಂದ, ಮತ್ತೆ ಇದು ನಿಮ್ಮ ಕೈಲಾಂಚ ನಿಮ್ಮ ವ್ಯಾಪ್ತಿಗೆ ಬರೋದ್ರಿಂದ ಈ ರೀತಿ ಕೆಲಸ ಮಾಡ್ತಾ ಇದ್ದೀವಿ. ಅದೇನೇ ಏನಿಲ್ಲ, ನಿಮ್ಗೆ ಏನೇನು ಸಾಲಕ್ಕೆ ನೀವು ಬೇಡಿಕೆಯನ್ನ ಕೊಟ್ಟಿದ್ರಿ ಅದನ್ನೆಲ್ಲ ಮಾಡಿದೀವಿ ಅಂತ. ಈ ಹಳ್ಳಿ ಮಾಡಿದವರು ನಮ್ಮ ಅಧ್ಯಕ್ಷರು ಕೃಷ್ಣೇಗೌಡರು ಒಂದು ಮನವಿಯನ್ನ ಕೊಟ್ಟಿದ್ದಾರೆ, ನಮ್ಮ ಸಾಲವನ್ನ ಬಿಡುಗಡೆ ಮಾಡಿಲ್ಲ ಅಂತ. ನಮ್ಗೆ ಸಾಲವನ್ನ ಬಿಡುಗಡೆ ಮಾಡ್ಬೇಕಾದ್ರೆ ನಿಮ್ಮ ಮೂಲ ಸೊಸೈಟಿಯಿಂದ ಅದನ್ನ ರೆಕಮೆಂಡ್ ಮಾಡಿ ನಮ್ಗೆ ಸಾಲಕ್ಕೆ ಅರ್ಜಿಯನ್ನ ಕಳಿಸ್ಬೇಕು. ಅದು ನಿನ್ನೆನೋ ಮೊನ್ನೆನೋ ನಮ್ಗೆ ಬಂದು ತಲುಪದೆ. ಅದನ್ನ ಮುಂದಿನ ಮೀಟಿಂಗ್ ನಲ್ಲಿ ಇಟ್ಟು ಅದ್ರ ಬಗ್ಗೆ ಸೂಕ್ತವಾದ ಒಂದು ಕಾರ್ಯಕ್ರಮವನ್ನ ಮಾಡೋದಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತೀವಿ. ಅದಲ್ಲದೆ ನಾವು ಕೈಲಾಂಚ ಬ್ರಾಂಚ್, ಈಗ ಆಗಲೇ 3 ಬ್ರಾಂಚ್, ಶಾನ್ಭೋಗ್ರಹಳ್ಳಿ, ಬಿಡದಿ, ರಾಮನಗರ 3 ಬ್ರಾಂಚ್ ಇದೆ. ಕೈಲಂಚದಲ್ಲೂ ಸಹ ಮಾರ್ಚ್ ಒಳಗಡೆನೆ ಕೈಲಾಂಚದಲ್ಲೂ ಸಹ ಒಂದು ಬ್ರಾಂಚ್ ಅನ್ನ ಓಪನ್ ಮಾಡೋದಕ್ಕೆ ನಾವು ಎಲ್ಲಾ ಒಂದು ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದೀವಿ. ಅದಲ್ಲದೆ ಈಗಾಗಲೇ ನಮ್ಮ ಮಂಜೂರು ಮನವಿ ಮಾಡಿದ್ದಾರೆ. ನಮ್ಮ ಎಲ್ಲ ನಾವು ನಮ್ಮ MD ಅವರು ಇಲ್ಲೇ ಇದ್ದಾರೆ, ನಮ್ಮ ಪುಂಡಲೀಕ್ ಸಾಧುರೆ ಅವರು ಎಲ್ಲರೂ ಸಹ ನಮ್ಮ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀವಿ. ಶಶಿಯಣ್ಣವ್ರು ಇರ್ಬೋದು, ಇಕ್ಬಾಲ್ ಅವರು ಇರ್ಬೋದು, ಬಾಲಣ್ಣವರು ಸ್ವಲ್ಪ ಇದ್ರಲ್ಲಿ ಇಂಟರ್ಫಿಯರ್ ಆಗ್ಬೇಕಾಯ್ತದೆ. ನಮ್ಮದೇ ಆದ ಜಾಗ ಅದೇ, ನಮ್ಮದೇ ಆದ ಜಾಗ ಸ್ವಲ್ಪ ಲಿಟಿಗೇಷನ್ ಅಲ್ಲಿ ಐತೆ ಅದು. ಆ ಲಿಟಿಗೇಷನ್ ನ ಕ್ಲಿಯರ್ ಮಾಡಿ ನಮಗೆ ಕೊಟ್ರೆ ನಾವು ಇಮಿಡಿಯೇಟ್ ಆಗಿ ಇದು ಜಿಲ್ಲಾ ಕೇಂದ್ರ, ಜಿಲ್ಲಾ ಕೇಂದ್ರದಲ್ಲಿ ಒಂದು ಉತ್ತಮವಾದ ಬಿಲ್ಡಿಂಗ್ ಅನ್ನ ನಾವು ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನೀವು ದಯಮಾಡಿ ಇವತ್ತೇ ಆದ್ರೆ ಇವತ್ತೇ ತಮ್ಮ ಒಂದು ಕೃಪಾ ಕಟಾಕ್ಷವನ್ನು ತೋರಿಸಿದ್ರೆ ಇವತ್ತು ನಾವು ಇವತ್ತೇ ಒಂದು ಆರ್ಡರ್ ಆದೇಶವನ್ನ ಕೊಡಿಸಿದ್ರೆ ನಮ್ಗೆ ಸಹಕಾರ ಮಾಡಿದ್ರೆ 5 ಕೋಟಿ ರೂಪಾಯಿಗಳ ಬಂಡವಾಳದಲ್ಲಿ ಒಂದು ಬಿಲ್ಡಿಂಗ್ ಅನ್ನ ಕಟ್ಟೋದಕ್ಕೆ ನಾವು ಇಲ್ಲಿ ಒಂದು ಇದನ್ನ ಮಾಡ್ಕೊಡ್ತೀವಿ ಅನ್ನುವಂತ ಮಾತನ್ನ ಹೇಳ್ತಾ.